Micro organism, ಸೂಕ್ಷ್ಮ ಜೀವಿ, ಅದು ಹೇಗೆ ನಮ್ಮ ಜೀವನವನ್ನೇ ಬದಲಾವಣೆ ಮಾಡ್ತು ಅನ್ನೋದನ್ನು ತಿಳಿಯೋಕ್ಕೆ ಪ್ರಯತ್ನ ಮಾಡೋಣ. ಕಣ್ಣಿಗೆ ಕಾಣದ ಸಣ್ಣ ಜೀವಿಗಳು ಭೂಮಿಯ ಮೇಲೆ ಇತಿಹಾಸವನ್ನೇ ಬದಲಾಯಿಸುತ್ತೆ. ಉದಾಹರಣೆಗೆ ಇಲ್ಲಿ ನೋಡಿ, ನಾನು ಈಗ ತೋರಿಸಿದ್ನಲ್ಲ, ಇದು ಭೂಮಿ. ಭೂಮಿಯ ಮೇಲೆ ಅನೇಕ ಬದಲಾವಣೆಗಳಾಗಿ ಕೋಟ್ಯಾಂತರ ವರ್ಷಗಳಿಂದ ಬದಲಾವಣೆಯಾಗಿ ಭೂಮಿಯ ಮೇಲೆ ಮೊದಲು ಏನೂ ಇಲ್ಲದೆ ಇರತಕ್ಕಂಥ ಒಂದು ಸಂದರ್ಭದಲ್ಲಿ, ಅಂದರೆ ನೀರು, ನೆಲ, ಗಾಳಿ ಇತ್ತು. ಆದರೆ ಅವುಗಳು ಯಾವ ರೀತಿ ಇತ್ತು ಅನ್ನೋದು ನಮಗೆ ಗೊತ್ತಿಲ್ಲ. ಇದರ ವಿಚಾರವಾಗಿ ಸ್ವಲ್ಪ ವಿಚಾರವನ್ನು ಕಲಿಯೋಣ ಬನ್ನಿ.
ಸೂಕ್ಷ್ಮ ಜೀವಿಗಳು, ಕಣ್ಣಿಗೆ ಕಾಣದ ಜೀವಿಗಳು ಅಂದ್ರೆ ಏನು, ಹೇಗಿರುತ್ತೆ ಅಂದರೆ ಇವು ಅತ್ಯಂತ ಸೂಕ್ಷ್ಮವಾಗಿರುತ್ತೆ, ಕಣ್ಣಿಗೆ ಕಾಣಿಸೋದಿಲ್ಲ. ನಾವು ಇತ್ತೀಚಿನ ದಿನಗಳಲ್ಲಿ ಮೈಕ್ರೋಸ್ಕೋಪ್ ಅನ್ನು ಉಪಯೋಗಿಸ್ತೀವಿ. ಇನ್ನೂ ಹೆಚ್ಚು ಕಲಿಬೇಕು ಅಂದರೆ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಉಪಯೋಗಿಸ್ತೀವಿ. ಈ ಜೀವಿಗಳು ಹಿಂದಿನ ಕಾಲದಲ್ಲಿ ಇದ್ದವು, ನಮಗೆ ನಮ್ಮ ಕಣ್ಣಿಗೆ ಕಾಣದ ಹಾಗೆ ಇವು ನಮ್ಮ ಜೀವನವನ್ನು ಬದಲಾಯಿಸಿದೆ. ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಎರಡು ಚಿತ್ರಗಳನ್ನು ಕೊಟ್ಟಿದ್ದೀನಿ. ಅವು ಸೂಕ್ಷ್ಮ ಜೀವಿಗಳು. ಇವುಗಳೆಲ್ಲವೂ ಸಹಿತ ಸೂಕ್ಷ್ಮ, ಕಣ್ಣಿಗೆ ಕಾಣಿಸ್ತಾ ಇದೆ, ಆದರೆ ನಾವು ಚಿತ್ರವನ್ನ ಬರೆದಿದ್ದೀವಿ. ಇದನ್ನ ವಿಜ್ಞಾನಿಗಳು ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ಗಳ ಮೂಲಕ ನೋಡಿ ಈ ಚಿತ್ರಗಳನ್ನು ಬರೆದಿರ್ತಾರೆ. ಇದು ಮುಂದಿನ ತರಗತಿಗಳಲ್ಲಿ ಹೆಚ್ಚಾಗಿ ನೀವು ಕಲಿಬಹುದು. ಈ ದಿನ ನಾವೊಂದು ಏನ್ಷಂಟ್, ಬಹಳ ಹಳೆಯ ಕಾಲದ ಸಯನೋಬ್ಯಾಕ್ಟೀರಿಯಾ ಅಂತಕ್ಕಂಥ ಒಂದು ಶೈವಲ, ಒಂದು ಬ್ಯಾಕ್ಟೀರಿಯಾ. ಇದನ್ನ ಬ್ಲೂ ಗ್ರೀನ್ ಆಲ್ಗೆ ಅಂತ ಕರೀತಾರೆ. ಇವುದು 2.5 ಮಿಲಿಯನ್ ವರ್ಷಗಳ ಹಿಂದೆ ಇತ್ತು, ಅಂದರೆ 250 ಕೋಟಿ ವರ್ಷಗಳ ಹಿಂದೆ ಇತ್ತು. ಈ ಬ್ಯಾಕ್ಟೀರಿಯಾಗಳ ಈ ಸ್ಟ್ರಕ್ಚರ್, ಇವುಗಳು ಹೇಗೆ ರಚನೆಯಾಗಿದೆ, ಇವುಗಳ ಕಾರ್ಯ ಏನು, ಇವು ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ಎಲ್ಲ ಪ್ರಶ್ನೆಗಳು ನಮಗೆ ಬರ್ಬೋದು. ಆದರೆ ಅವುಗಳಿಗೆ ಉತ್ತರ ನಮಗೆ ಸಿಗೋದಿಲ್ಲ. ಕಾರಣ, ಇವೆಲ್ಲವೂ ಸಹಿತ ಒಂದು ಪ್ರಕೃತಿಯ ಸೀಕ್ರೆಟ್, ಒಂದು ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಆಗಿರ್ತಕ್ಕಂಥ ಅನೇಕ ವಿಚಾರಗಳು. ಈ ಚಿತ್ರದಲ್ಲಿ ಒಂದು ಸೈನೋಬ್ಯಾಕ್ಟೀರಿಯಾ ಗುಂಪನ್ನು ತೋರಿಸಿದ್ದೀನಿ. ಅಲ್ಲಿ ನೋಡಿ, ಗುಂಡು ಗುಂಡಿಗೆ ಚೆಂಡಿನ ತರ ಕಾಣಿಸುತ್ತಲ್ಲ, ಅವೆಲ್ಲವೂ ಸಹಿತ ಸೈನೋಬ್ಯಾಕ್ಟೀರಿಯಾ ಅಂತಕ್ಕಂಥ ಕೆಲವು ಜೀವಿಗಳು ಹಿಂದೆ ಇದ್ದುವು. ಆದರೆ ಈ ಜೀವಿಗಳು ಈ ರೂಪದಲ್ಲಿ ಇವಾಗ ಇಲ್ಲ. ಇವುಗಳ ರೂಪ ಬದಲಾವಣೆಯಾಗಿದೆ. ಮುಂದೆ ನೋಡೋಣ. ಈ ಸಯನೋಬ್ಯಾಕ್ಟೀರಿಯಾ ಅಂತ ಹೇಳ್ತೀವಲ್ಲ, ಇದರ ಉಪಯೋಗ ಏನು ಅಂತ ಕೇಳಿದರೆ, ಈ ಒಂದು ಸೂಕ್ಷ್ಮ ಜೀವಿಗಳು ಭೂಮಿಯ ಮೇಲೆ ಆಗಿನ ಕಾಲದಲ್ಲಿ ಆಮ್ಲಜನಕ ಇರಲಿಲ್ಲ, ಆಕ್ಸಿಜನ್ ಇರಲಿಲ್ಲ. ಈ ಟೈನಿ ಬೀಯಿಂಗ್ಸ್ ಇದೆಯಲ್ಲ, ಇವು ಆಕ್ಸಿಜನ್ ಅನ್ನು ಪ್ರೊಡ್ಯೂಸ್ ಮಾಡಿದವು. ಹೇಗೆ ಮಾಡಿದವು ಅಂದರೆ, ಪ್ರಕಾಶ ಸಂಶ್ಲೇಷಣೆಯಿಂದ ಸೂರ್ಯನ ಬೆಳಕನ್ನು ಹೀರಿಕೊಂಡು ಅನೇಕ ಬದಲಾವಣೆಗಳು ದೇಹದಲ್ಲಿ ಆಗಿ ಆಮ್ಲಜನಕವನ್ನು ಬಿಡುಗಡೆ ಮಾಡಿತು. ಅಂದರೆ ಮೊಟ್ಟ ಮೊದಲು 250 ಕೋಟಿ ವರ್ಷಗಳ ಹಿಂದೆ ಭೂಮಿಯ ಅಟ್ಮಾಸ್ಫಿಯರ್, ಅದರಲ್ಲಿ ಆಮ್ಲಜನಕ ಇರಲಿಲ್ಲ. ಆಮೇಲೆ ಆಮ್ಲಜನಕ ಬಂತು. ಆಮ್ಲಜನಕ ಬಂದ ಮೇಲೆ ನಮ್ಮ ಭೂಮಿಯ ಮೇಲೆ ಅನೇಕ ಜೀವಿಗಳು ಉತ್ಪತ್ತಿಯಾದವು.
ಇಲ್ಲಿ ಈ ಸಯನೋಬ್ಯಾಕ್ಟೀರಿಯಾ ಅಂತಕ್ಕಂಥದ್ದು ಹೇಗೆ ಆಮ್ಲಜನಕವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಚಿತ್ರವನ್ನು ಕೊಟ್ಟಿದ್ದೀನಿ. ಅದು ನಿಮಗೆ ಈಗ ಹೆಚ್ಚಾಗಿ ಬೇಕಾಗಿಲ್ಲ. ನೀವು ಇಲ್ಲಿ ಏನ್ ತಿಳ್ಕೋಬೇಕು ಅಂದ್ರೆ, ಸುಮಾರು 250-300 ಕೋಟಿ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಆಮ್ಲಜನಕ ಇರಲಿಲ್ಲ. ಸಯನೋಬ್ಯಾಕ್ಟೀರಿಯಾ ಅಂತಕ್ಕಂಥ ಒಂದು ಸೂಕ್ಷ್ಮಜೀವಿ ಆಮ್ಲಜನಕವನ್ನು ಉತ್ಪತ್ತಿ ಮಾಡಿತು ಅನ್ನೋದನ್ನು ತಿಳ್ಕೋಬೇಕು. ಈ ಸಯನೋಬ್ಯಾಕ್ಟೀರಿಯಾ ಅಂತಕ್ಕಂಥದ್ದು ಹಿಂದೆ ಇತ್ತು ಅನ್ನೋದು ನಮ್ಗೆ ಹೇಗೆ ಗೊತ್ತಾಗುತ್ತೆ? 300 ಕೋಟಿ ವರ್ಷಗಳ ಹಿಂದೆ ಇತ್ತು ಅಂತ ಹೇಳಿದ್ರೆ ನಮ್ಗೆ ಹೇಗೆ, ಎಲ್ಲಿಂದ ಗೊತ್ತಾಗಬೇಕು? ಯಾವಾಗ ಏನು ಯಾರೂ ಇರಲಿಲ್ಲ, ಬದುಕಿರ್ಲಿಲ್ಲ, ಜನಗಳಿರ್ಲಿಲ್ಲ. ಹೇಗೆ ಗೊತ್ತಾಯ್ತು ಅಂತಂದ್ರೆ, ಸೊಮೆಟಲೈಟ್ ಎಂಬ ಫಾಸಿಲ್ಸ್ ಇದೆ. ಫಾಸಿಲ್ಸ್ ಅಂದ್ರೆ ಭೂಮಿ ಬದಲಾವಣೆ ಆಗ್ತಾ ಬಂದಾಗೆಲ್ಲ ಹಿಂದೆ ಇದ್ದಂಥ ಜೀವಿಗಳು ಕಲ್ಲಿನ ರೂಪಕ್ಕೆ ಬಂದವು. ಆ ಕಲ್ಲಿನ ರೂಪಕ್ಕೆ ಬರ್ತಕ್ಕಂಥದ್ದಕ್ಕೆ ಫಾಸಿಲ್ ಅಂತ ಕರೀತಾರೆ. ಅವುಗಳಿಗೆ ಶಿಲಾ ಜೀವಾಶ್ಮಗಳು ಅಂತಲೂ ಕರಿಬಹುದು, ಈ ಪಳಿಯುಳಿಕೆ ಅಂತಲೂ ಕರಿಬಹುದು. ಈ ಪಳಿಯುಳಿಕೆಗಳಿಂದ ನಾವು ವಿಶ್ಲೇಷಣೆ ಮಾಡಿ ಅನೇಕ ವಿಚಾರಗಳನ್ನ ವಿಜ್ಞಾನಿಗಳು ಹೇಳ್ತಾರೆ. ನೀವು ಕೇಳಬೇಕಾದ ಪ್ರಶ್ನೆಗಳೇನಪ್ಪಾ ಇಲ್ಲಿ ಅಂದ್ರೆ, ಫಾಸಿಲ್ ಪಳಿಯುಳಿಕೆ ಅಂದ್ರೇನು? How do biological material stay inside the fossil? ಆ ಫಾಸಿಲ್ ಒಳಗೆ ಹಿಂದೆ ಇದ್ದಂಥ ಜೀವಿಗಳ ವಸ್ತು ಹೇಗಿರುತ್ತೆ? Why do some bacteria, ಇನ್ನೂ ಕೆಲವು ಬ್ಯಾಕ್ಟೀರಿಯಾಗಳು ಏಕೆ ಬದುಕಿವೆ ಅನ್ನೋದನ್ನು ಕಲ್ತ್ಕೊಳ್ಬೇಕು. ಇಲ್ಲಿ ಚಿತ್ರದಲ್ಲಿ ತೋರಿಸಿದೀನಿ ನೋಡಿ, ಈ ಒಂದು ಬ್ರೌನ್ ಬಣ್ಣ ಇರ್ತಕ್ಕಂಥ ಕೆಲವು ಎಲೆಗಳ ಒಂದು ಗಿಡಗಳ ತರ ಕಾಣಿಸ್ತಾ ಇದೆ ಅಲ್ಲಿ ನೀರಿನಲ್ಲಿ. ಅವುಗಳಿಗೆ ಸ್ಟ್ರೊಮೆಟೋಲೈಟ್ಸ್ ಅಂತ ಕರೀತಾರೆ. ಅವೇ ಫಾಸಿಲ್ಸ್ ಅಥವಾ ಪಳಿಯುಳಿಕೆಗಳು. ಅವುಗಳಲ್ಲಿ ಹಿಂದೆ ಇದ್ದಂಥ ಜೀವಿಗಳ ಅನೇಕ ವಿಚಾರಗಳು ಇರುತ್ತೆ. ಅದನ್ನ ವಿಜ್ಞಾನಿಗಳು ವಿಶ್ಲೇಷಣೆ ಮಾಡ್ತಾರೆ. ನೀವು ನಾವು ನೋಡೋಕ್ಕಾಗಲ್ಲ, ವಿಜ್ಞಾನಿಗಳು ಹೇಳಿದನ್ನು ಕೇಳಬೇಕು. ಅವರು ಸಹಿತ ಹೈಪಾಥಸಿಸ್ ಅಂದ್ರೆ ಊಹೆಗಳ ಮೂಲಕ ಹೇಳ್ತಾರೆ. ಈಗ ಮೆಥನೋಜನ್ ಸೂಕ್ಷ್ಮಜೀವಿಗಳ ಬಗ್ಗೆ ತಿಳ್ಕೊಳ್ಳೋಣ. Methanogens produce methane gas in ancient oceans. ಬಹು ಹಿಂದಿನ ಕಾಲ ಏನು ವಾತಾವರಣದಲ್ಲಿ ಏನು ಇರಲಿಲ್ಲ ಅಂತ ಹೇಳಿದೆ ನಾನು. ಮೊಟ್ಟ ಮೊದಲು ಈ ಕೆಲವು ಸೂಕ್ಷ್ಮ ಜೀವಿಗಳು ಮೀಥೇನ್ ಅಂತಕ್ಕಂಥ ಒಂದು ಅನಿಲವನ್ನು ಉತ್ಪತ್ತಿ ಮಾಡಿದೆವು. ಆಮೇಲೆ ಆ ಗ್ಯಾಸು ಮೀಥೇನ್ ಅನಿಲ ಜೀವಿಗಳಿಗೆ ಸಹಾಯ ಆಗಿರಲಿಲ್ಲ. ಅನೇಕ ಜೀವಿಗಳು ಎಕ್ಸ್ಟಿಂಕ್ಟ್ ಅಂದ್ರೆ ಸತ್ತೋದ್ವು. ಉದಾಹರಣೆಗೆ ಈ ಒಂದು ಸೈನೋಬ್ಯಾಕ್ಟೀರಿಯಾ ಅಂತ ಹೇಳಿದ್ನಲ್ಲ, ಅವುಗಳು ಸಹಿತ ಈ ಒಂದು ಮಿಥಿನೋ ಗ್ಯಾಸ್ನಿಂದ ಅವು ಜೀವಿಗಳನ್ನು ಅರ್ಪಿ ಎಕ್ಸ್ಟಿಂಕ್ಟ್ ಆಗ್ಬಿಡ್ತು. ಇಲ್ಲಿ ಈ ಚಿತ್ರದಲ್ಲಿ ಮೆಥೆನೋ ಅಂತಕ್ಕಂಥ ಒಂದು ಗ್ಯಾಸ್ ಇದೆಯಲ್ಲ, ಅದು ಹೇಗೆ ಉತ್ಪತ್ತಿಯಾಯಿತು, ಅದು ಎಲ್ಲಿಂದ ಪ್ರೊಡ್ಯೂಸ್ ಆಯಿತು ಅನ್ನೋದನ್ನು ತೋರಿಸ್ತಾ ಇದ್ದೀವಿ. Abiotic methane from superintization ಅಂದರೆ ಭೂಮಿಯ ಒಳಭಾಗದಿಂದ ಅನೇಕ ಬದಲಾವಣೆಗಳಾಗಿ ಮೆಥೆನೋ ಅಂತಕ್ಕಂಥ, ಮೀಥೇನ್ ಅಂತಕ್ಕಂಥ ಒಂದು ಅನಿಲ ಬಂತು. ಆ ಅನಿಲದಿಂದ ಹಿಂದೆ ಇದ್ದಂಥ ಕೆಲವು ಬ್ಯಾಕ್ಟೀರಿಯಾಗಳು, ಸೂಕ್ಷ್ಮಜೀವಿಗಳು ಅವು ನಾಶ ಹೋದವು. ಅವು ಹೇಗೆ ನಾಶವಾಗಿ ಹೋದವು ಅನ್ನೋದಕ್ಕೆ ಈ ಒಂದು ಅನಿಲ ಸಾಕ್ಷಿ. ಕೆಲವು ಸೂಕ್ಷ್ಮ ಜೀವಿಗಳು ಏಕೆ ಅವು ನಾಶವಾಯಿತು ಅಂತ ಕೇಳಿದ್ದಕ್ಕೆ ಉದಾಹರಣೆಗೆ ಇಲ್ಲಿ ಹೇಳಬೇಕು ಅಂದರೆ, ಆಕ್ಸಿಜನ್ ಇನ್ಕ್ರೀಸ್ ಆಯಿತು. ಕೆಲವು ಮೀಥೇನ್ ಗ್ಯಾಸಿಂದ ಸತ್ತರೆ, ಇನ್ನು ಕೆಲವು ಆಮ್ಲಜನಕ ಜಾಸ್ತಿಯಾಗಿ ಆ ಜೀವಿಗಳಿಗೆ, ಸೂಕ್ಷ್ಮ ಜೀವಿಗಳಿಗೆ ಆಮ್ಲಜನಕವನ್ನು ಉಪಯೋಗಿಸಿಕೊಳ್ಳುವ ಶಕ್ತಿ ಇರಲಿಲ್ಲ. ಹಾಗಾಗಿ ಅವು ಸಹಿತ ನಾಶವಾಗಬಹುದು. ಆಮ್ಲಜನಕ ಜಾಸ್ತಿ ಆದರೆ ಬ್ಯಾಕ್ಟೀರಿಯಾ ಏಕೆ ಸಾಯಬೇಕು ಅಂತ ಪ್ರಶ್ನೆ ಬರುತ್ತೆ. ಅದು ನೀವು ಮುಂದೆ ತಿಳ್ಕೋಬಹುದು. ಆದರೆ ಇವತ್ತು ನೀವು ತಿಳ್ಕೋಬೇಕಾಗಿರೋದು, ಈ ಆಮ್ಲಜನಕ ಜಾಸ್ತಿ ಆದಾಗ ಈ ಸೂಕ್ಷ್ಮ ಜೀವಿಗಳು ಹೀಗೆ ನಾಶವಾಗಿ ಹೋಗ್ಬಿಟ್ವು. ಆ ನಾಶವಾಗಿ ಹೋಗೋದನ್ನು ನಾನು ಸ್ಲೈಡ್ ಮೂಲಕ ನಿಮಗೆ ತೋರಿಸಿದ್ದೀನಿ. ಸಣ್ಣ ಉದಾಹರಣೆ ತಗೊಳ್ಬೇಕು ಅಂದರೆ, ಎತ್ತಿನ ಗಾಡಿಗಳು ಹಿಂದಿನ ಕಾಲದಲ್ಲಿ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಸಿಟಿಗಳಲ್ಲಿ, ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಎತ್ತಿನ ಗಾಡಿ ಕಾಣಿಸಲ್ಲ, ಬರೀ ಮೋಟಾರ್ ವಾಹನಗಳು ಕಾಣಿಸ್ತಾ ಇದೆ. ಅದಕ್ಕೆ ಏನು ಕಾರಣ ಅಂದರೆ, ಎತ್ತಿನ ಗಾಡಿಗಳು ನಾಶವಾಯಿತು, ಮೋಟಾರ್ ವಾಹನಗಳು ಬಂತು. ಅದೇ ರೀತಿ ಸಮ್ ಮೈಕ್ರೋ ಆರ್ಗ್ಯಾನಿಸಮ್ ನಾಶವಾಗಿ ಹೋದವು, ಕೆಲವು ಸೂಕ್ಷ್ಮಗಳು ನಾಶವಾದವು, ಮತ್ತೆ ಕೆಲವು ಹೊಸದಾಗಿ ಭೂಮಿಗೆ ಬಂತು. ಇವುಗಳನ್ನು ನಾವು ಎವಲ್ಯೂಷನ್ ಅಂತ ಕರಿತೀವಿ. ಆರ್ಗ್ಯಾನಿಕ್ ಎವಲ್ಯೂಷನ್ ಅಲ್ಲಿ ಓದ್ಬೋದು, ಮತ್ತೆ ಆರಿಜಿನ್ ಆಫ್ ಲೈಫ್ನಲ್ಲಿ ಓದ್ಬೋದು. ಇದು ಎತ್ತಿನ ಗಾಡಿ ಹೋದ್ಮೇಲೆ ಕಾರ್ ಬಂತು. ಇದು ನೀವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನು ಇಲ್ಲಿ ಏನು ಅಂತಂದ್ರೆ, ಹಿಂದೆ ಇದ್ದಂಥ ನಾಶವಾದಂಥ ಸೂಕ್ಷ್ಮ ಜೀವಿಗಳು, ಅನೇಕ ಜೀವಿಗಳು ಮರು ಉತ್ಪತ್ತಿಯಾಗಿ ಹೊಸ ರೂಪದಲ್ಲಿ ಬಂದಿವೆ. ಇತ್ತೀಚಿನ ದಿನಗಳಲ್ಲಿ ಈಗ 2025 ಇಸ್ವಿಯಲ್ಲಿ ನಾವು ನೋಡ್ತಕ್ಕಂಥ ಅನೇಕ ಪ್ರಾಣಿಗಳು, ಸಸ್ಯಗಳು ಅವು ಒಂದರಿಂದ ಒಂದು ಮಾರ್ಪಾಟಾಗಿ ಎವಲ್ಯೂಷನ್ ಆಯಿತು. ಅಂದರೆ ಅವು ಆರ್ಗ್ಯಾನಿಕ್ ಎವಲ್ಯೂಷನ್ ಆಗಿ ಬಂದಿದೆ, ವಿಕಾಸವಾಗಿದೆ ಅನ್ನೋದನ್ನು ನಾವು ಕಲ್ತ್ಕೋಬೇಕು.
ನಮ್ಮ ಕಣ್ಣಿಗೆ ಕಾಣದ ಸೂಕ್ಷ್ಮ ಜೀವಿಗಳು ಭೂಮಿಯ ಜೀವ ಇತಿಹಾಸವನ್ನೇ ಬದಲಾಯಿಸಿವೆ. ಇವತ್ತು ಸಹಿತ ಸೂಕ್ಷ್ಮ ಜೀವಿಗಳು ನಮ್ಮ ಜೀವನವನ್ನು ಬದಲಾವಣೆ ಮಾಡುತ್ತೆ. ಉದಾಹರಣೆ ನಿಮಗೆ ಗೊತ್ತಿದೆ, ಕೋವಿಡ್ ಅಂತಕ್ಕಂಥ ಒಂದು ಸೂಕ್ಷ್ಮ ಜೀವಿ ಬಂದಾಗ ಎಷ್ಟು ಜನ ಜೀವನವನ್ನ ಬಿಟ್ಟರು. ಅದೇ ರೀತಿ ಮುಂದೆ ಇನ್ಯಾವ ಸೂಕ್ಷ್ಮಜೀವಿ ಬಂದು ನಮ್ಮ ಜೀವನವನ್ನ, ನಮ್ಮ ಭೂಮಿಯನ್ನ ಮಾರ್ಪಾಟಾಗುತ್ತೆ ಅನ್ನೋದನ್ನು ಗೊತ್ತಿಲ್ಲ. ಅದನ್ನೇ ಈಗಿನ ವಿಜ್ಞಾನಿಗಳು ಕಂಡುಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಏಲಿಯನ್ಸ್ ಅಂತಕ್ಕಂಥ ಜೀವಿಗಳು ಬರಬಹುದು ಅಂತ ಯೋಚನೆ ಮಾಡ್ತಿದ್ದಾರೆ. ಅವು ಬಂದು ನಾಶವಾಗುತ್ತೋ, ಭೂಮಿಯಲ್ಲಿರ್ತಕ್ಕಂಥವ್ರು ಏನಾಗ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಇವುಗಳೇ ವಿಜ್ಞಾನದ ವಿಸ್ಮಯ. ಈ ಒಂದು ಸಣ್ಣ ಚಿತ್ರೀಕರಣ ಶಾಲಾ ಮಕ್ಕಳಿಗೋಸ್ಕರ ಮಾಡಿದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ಕ್ರಿಯೇಟಿವ್ ಕಾಮನ್ಸ್ ಇಂದ ಚಿತ್ರಗಳನ್ನು ತಗೊಂಡಿದ್ದೀನಿ. My team ಅಂದ್ರೆ ChatGPT, Creative Commons ಮತ್ತು ಇಂಟರ್ನೆಟ್ನಲ್ಲಿರ್ತಕ್ಕಂಥ ವಿಚಾರಗಳು, ಬ್ಲೂ ವರ್ಷನ್ ಬಯಾಲಜಿ, ಇವುಗಳನ್ನು ಉಪಯೋಗಿಸಿ ನಾನು ಈ ಒಂದು ಚಿತ್ರೀಕರಣವನ್ನು ಮಾಡಿದ್ದೀನಿ. ಇಲ್ಲಿ ಈಗ ಇದು ನಮ್ಮ ಭೂಮಿ, ಇವತ್ತಿನ ದಿವಸ ಇರ್ತಕ್ಕಂಥ ಭೂಮಿ. ಈ ಭೂಮಿಯ ಮೇಲೆ ಅನೇಕ ಸೌಖ್ಯಗಳಿವೆ, ಅನೇಕ ಪ್ರಾಣಿಗಳಿವೆ, ಸಸ್ಯಗಳಿವೆ. ಇವೆಲ್ಲವೂ ಸಹಿತ ಸುಖವಾಗಿ ಜೀವನ ಮಾಡ್ತಾ ಇರ್ತಕ್ಕಂಥ ಒಂದು ಕಾಲ. ಇದು ಯಾವ ರೀತಿ ಬದಲಾವಣೆ ಮುಂದೆ ಆಗುತ್ತೆ ಅನ್ನೋದನ್ನ ನಮಗೆ ಗೊತ್ತಿಲ್ಲ. ಅದನ್ನ ನೋಡುವುದಕ್ಕೋಸ್ಕರ ವಿಜ್ಞಾನಿಗಳು ಅನೇಕ ಸಂಶೋಧನೆಗಳನ್ನ ಮಾಡ್ತಾ ಇದ್ದಾರೆ. Thank you very much. Good day to all.